ಎನ್ಆರ್ಪುರ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ಇಂದು ಮಂಗಳವಾರ. ನಾನು ಚಂದ್ರಮೋಹನ್ ಮಕ್ಕಿಮನೆ. ಸುದ್ದಿಗಳ ವಿವರ. ಮೋಸ ಹೋಗುವ ಜನರಿರುವವರೆಗೂ ಮೋಸ ಮಾಡುವವರು ಇದ್ದೇ ಇರುತ್ತಾರೆ ಎಂದು ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ರಾಜ್ಯಾಧ್ಯಕ್ಷ ಡಾಕ್ಟರ್ ಹುಲಿಕಲ್ ನಟರಾಜ್ ತಿಳಿಸಿದರು. ಅವರು ಶನಿವಾರ ಸಂಜೆ ಬಿಎಚ್ ಕೈಮರದ ಸರ್ಕಲ್ನಲ್ಲಿ ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಆಶ್ರಯದಲ್ಲಿ ನಡೆದ ಪವಾಡ ರಹಸ್ಯ ಬಯಲು ಕಾರ್ಯಕ್ರಮದಲ್ಲಿ ಪ್ರಾತ್ಯಕ್ಷಿಕೆಯೊಂದಿಗೆ ಪವಾಡಗಳನ್ನು ಬಯಲು ಮಾಡಿ ಮಾತನಾಡಿದರು. ಪ್ರತಿಯೊಬ್ಬ ಮನುಷ್ಯನಿಗೂ ಹುಟ್ಟಿನಿಂದಲೂ ಸಮಸ್ಯೆಗಳು ಇರುತ್ತವೆ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವಿದೆ. ಸಮಸ್ಯೆ ಬಗೆಹರಿಸಲು ಸರಿಯಾದ ಮಾರ್ಗ ಕಂಡುಕೊಳ್ಳಬೇಕು. ಅದನ್ನು ಬಿಟ್ಟು ಸಮಸ್ಯೆಗಳಿಗೆ ಪಾಪ ಪುಣ್ಯವನ್ನು ಹೊಣೆ ಮಾಡಿ ಮನಸ್ಸನ್ನು ದುರ್ಬಲ ಮಾಡಿಕೊಂಡರೆ ಪಟ್ಟಭದ್ರ ಹಿತಾಸಕ್ತಿಗಳು ಇದನ್ನು ದುರುಪಯೋಗ ಮಾಡಿಕೊಂಡು ಶೋಷಣೆ ಮಾಡುತ್ತಾರೆ. ಒಮ್ಮೆ ಪಟ್ಟಭದ್ರ ಹಿತಾಸಕ್ತಿಗಳ ಕೈಗೆ ಸಿಲುಕಿಕೊಂಡರೆ ಜೀವನ ಪರ್ಯಂತ ಹೊರಗಡೆ ಬರಲು ಸಾಧ್ಯವಾಗುವುದಿಲ್ಲ ಎಂದರು. ಕರ್ನಾಟಕ ವೈಜ್ಞಾನಿಕ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಹೊಸೂರು ಸುರೇಶ್ ಮಾತನಾಡಿ, ವೈಜ್ಞಾನಿಕ ಪರಿಷತ್ ವಿಜ್ಞಾನದ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವ ಸಂಸ್ಥೆಯಾಗಿದೆ. ಎಲ್ಲಿ ಮೌಢ್ಯ ಇದೆಯೋ ಅಲ್ಲಿ ನಮ್ಮ ತಂಡದವರು ಹೋಗಿ ಜನರಲ್ಲಿ ಧೈರ್ಯ ತುಂಬುತ್ತಾರೆ ಎಂದರು. ಸಭೆಯ ಅಧ್ಯಕ್ಷತೆಯನ್ನು ತಾಲೂಕು ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಅಧ್ಯಕ್ಷ ಕೆಆರ್ ನಾಗರಾಜ್ ಪುರಾಣಿಕ್ ವಹಿಸಿದ್ದರು. ಅತಿಥಿಗಳಾಗಿ ಪಿಸಿಎಆರ್ಡಿ ಬ್ಯಾಂಕಿನ ಅಧ್ಯಕ್ಷ ಕೆಎಂ ಸುಂದರೇಶ್, ಸೀನಿಯರ್ ಚೇಂಬರ್ ಕಾರ್ಯದರ್ಶಿ ಪಿಎಸ್ ವಿದ್ಯಾನಂದಕುಮಾರ್ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಪಿಸಿಎಆರ್ಡಿ ಬ್ಯಾಂಕಿನ ನೂತನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿರುವ ಸೀನಿಯರ್ ಚೇಂಬರ್ ಸದಸ್ಯ ಕೆಎಂ ಸುಂದರೇಶ್ ಅವರನ್ನು ಸನ್ಮಾನಿಸಲಾಯಿತು. ಕೆಎಸ್ ರಾಜ್ಕುಮಾರ್ ಕಾರ್ಯಕ್ರಮದಲ್ಲಿ ಸ್ವಾಗತಿಸಿದರು. ಎಸ್ಎಸ್ ಜಗದೀಶ್ ಕಾರ್ಯಕ್ರಮ ನಿರೂಪಿಸಿದರು.
ಸುಂದರೇಶ್, ಇಲ್ಲಿ ಇಲ್ಲಿ ಸುಂದರೇಶ್ ನೋಡ್ರಿ, ಇದು ಖಾಲಿ ಇದೆಯಾ ಅಂತ ಇಟ್ಕೊಳ್ಳಿ, ಹೆದರ್ಕೋಬೇಡಿ. ವಿದ್ಯಾನಂದ್ ನೋಡಿ, ಖಾಲಿ ಇದೆಯಾ ಅಂತ. ಕರೆಕ್ಟ್, ಖಾಲಿ ಇದೆ. ನೋಡಿ ಸ್ನೇಹಿತರೆ, ಇವೆರಡೂ ಬಾಕ್ಸ್ಗಳನ್ನು ಅವ್ರ ಕೈಲಿ ಕೊಟ್ಟಿದ್ದೀನಿ, ಖಾಲಿ ಇದೆ. ವಿದ್ಯಾನಂದ್ ಸರ್, ಒಂದು ಐನೂರು ರೂಪಾಯಿ ಕೊಡಿ, ಸಾವಿರ ಎಲ್ಲೂ ಕೂಡ ಹಿಂಗೆ ಅಂತಾರೆ. ಹಿಂಗಂದ್ರೆ ಸಾಕು ಸ್ನೇಹಿತರೆ, ಬೆಂಕಿ ಹತ್ಕೊಂಡು ಉರಿಯುತ್ತೆ. ಯಾವಾಗ ಬೆಂಕಿ ಹತ್ಕೊಂಡು ಉರಿಯುತ್ತೆ, ಅಲ್ಲಿ ಹೇಳ್ತಾರೆ ದಿವ್ಯ ದೃಷ್ಟಿಯಿಂದ ಬೆಂಕಿ ಹತ್ಕೊಂಡು ಉರಿತು. ನೀವು ನೋಡಿದ್ದೀರಿ, ನಾನು ಈ ಊರ ಹತ್ರ ಮೊನ್ನೆ ಒಂದ್ಸಾರಿ ಹೋದ ವರ್ಷ ಬಂದಿದ್ದೆ ಇಲ್ಲಿ. ಇದಕ್ಕೆ
ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಬೈಕ್ ಓಡಿಸಬೇಕು ಎಂದು ಕ್ರೈಂ ಸಬ್ ಇನ್ಸ್ಪೆಕ್ಟರ್ ಜ್ಯೋತಿ ಸೂಚನೆ ನೀಡಿದರು. ಅವರು ಭಾನುವಾರ ಬಿಎಚ್ ಕೈಮರ ಸರ್ಕಲ್ನಲ್ಲಿ ಸಾರ್ವಜನಿಕರಿಗೆ ಕಾನೂನಿನ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಪ್ರತಿಯೊಬ್ಬ ವಾಹನ ಸವಾರನು ವಾಹನದ ದಾಖಲಾತಿಯನ್ನು ಇಟ್ಟುಕೊಂಡಿರಬೇಕು. ಅತಿಯಾದ ವೇಗದಲ್ಲಿ ವಾಹನ ಸಂಚಾರ ಮಾಡಬಾರದು. ಮದ್ಯಪಾನ ಮಾಡಿ ವಾಹನ ಓಡಿಸಬಾರದು. ಕಾರು ಓಡಿಸುವಾಗ ಸೀಟ್ ಬೆಲ್ಟ್ ಕಡ್ಡಾಯವಾಗಿ ಹಾಕಬೇಕು ಎಂದು ಸೂಚಿಸಿದರು.
ಸೈಬರ್ ಕ್ರೈಂ ಜಾಸ್ತಿಯಾಗುತ್ತಿರುವುದರಿಂದ ಅಪರಿಚಿತರು ಮೊಬೈಲ್ ಕರೆ ಅಥವಾ ಮೆಸೇಜ್ ಮಾಡಿದಾಗ ಎಚ್ಚರ ಇರಬೇಕು. ಬ್ಯಾಂಕಿನಿಂದ ಕರೆ ಮಾಡುತ್ತೇವೆ ಎಂದು ಸುಳ್ಳು ಹೇಳಿ ನಿಮ್ಮ ದಾಖಲೆಗಳನ್ನು ಕೇಳುತ್ತಾರೆ. ಅಂತಹ ಸಂದರ್ಭದಲ್ಲಿ ಯಾವುದೇ ಪ್ರತಿಕ್ರಿಯೆ ಮಾಡಬಾರದು. ಷೇರು ಮಾರುಕಟ್ಟೆ ಬಗ್ಗೆಯೂ ಹೇಳುತ್ತಾರೆ, ಒಟಿಪಿ ಕೇಳುತ್ತಾರೆ, ಎಟಿಎಂ ನಂಬರ್ಗಳನ್ನು ಸಹ ಕೇಳುತ್ತಾರೆ. ಇಂತಹ ಕರೆ ಬಂದಾಗ ಯಾವುದೇ ಉತ್ತರ ನೀಡಬಾರದು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಠಾಣೆಯ ಎಎಸ್ಐ ನಾಗರಾಜ್ ಉಪಸ್ಥಿತರಿದ್ದರು. ನರಸಿಂಹರಾಜಪುರ ಡಿಪೋ ರಸ್ತೆಯಿಂದ ಅಗ್ರಹಾರದ ಮುಖ್ಯ ರಸ್ತೆಗೆ ಬರುವಲ್ಲಿ ಹಂಪ್ ನಿರ್ಮಿಸಿ ವೇಗವಾಗಿ ಬರುವ ವಾಹನಗಳಿಗೆ ಕಡಿವಾಣ ಹಾಕಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಪಟ್ಟಣದ ಅಗ್ರಹಾರದ ಮುಖ್ಯ ರಸ್ತೆಯಿಂದ ಡಿಪೋ ರಸ್ತೆಯಲ್ಲಿ ಹೋದರೆ ರಾಜೀವ್ ನಗರ, ಚಿಕ್ಕ ಅಗ್ರಹಾರ, ವಲಯ ಅರಣ್ಯಾಧಿಕಾರಿಗಳ ಕಚೇರಿ, ಪೊಲೀಸ್ ವಸತಿಗೃಹ, ಮಂಡೊಳ್ಳಿ, ನಾಟಾ ಶಾಮೀಲು ಮುಂತಾದ ಕಡೆ ತಲುಪಬಹುದು. ಆ ಭಾಗದಿಂದ ಪಟ್ಟಣಕ್ಕೆ ಬರುವ ವಾಹನಗಳು ಅಗ್ರಹಾರದ ಮುಖ್ಯ ರಸ್ತೆಗೆ ಬಂದು ಸೇರುತ್ತದೆ. ಸಮಸ್ಯೆ ಎಂದರೆ ಅಗ್ರಹಾರದ ಗಣಪತಿ ಕಟ್ಟೆಯಿಂದ ಪುಷ್ಪ ಆಸ್ಪತ್ರೆಯವರೆಗೂ ನೇರ ರಸ್ತೆ ಇರುವುದರಿಂದ ವಾಹನಗಳು ವೇಗವಾಗಿ ಬರುತ್ತದೆ. ಆ ಸಂದರ್ಭದಲ್ಲಿ ಡಿಪೋ ರಸ್ತೆಯಿಂದಲೂ ವಾಹನಗಳು ವೇಗವಾಗಿ ಬಂದು ಮುಖ್ಯ ರಸ್ತೆ ಸೇರುತ್ತಿದೆ. ಇದರಿಂದ ವಾಹನಗಳು ಅಪಘಾತವಾಗುತ್ತಿವೆ. ಕಳೆದ ಒಂದು ತಿಂಗಳಲ್ಲಿ ಎರಡು ಅಪಘಾತ ನಡೆದಿದೆ. ಆದ್ದರಿಂದ ಡಿಪೋ ರಸ್ತೆಯಿಂದ ಬರುವ ವಾಹನಗಳ ವೇಗ ತಗ್ಗಿಸಲು ಡಿಪೋ ರಸ್ತೆಗೆ ಹಂಪ್ ನಿರ್ಮಿಸಿ ವಾಹನಗಳ ವೇಗಕ್ಕೆ ಕಡಿವಾಣ ಹಾಕಿ ಅಪಘಾತ ತಪ್ಪಿಸಬೇಕು ಎಂಬುದು ಸಾರ್ವಜನಿಕರ ಆಗ್ರಹವಾಗಿದೆ. ಪ್ರತಿನಿತ್ಯ ತಾಲೂಕಿನ ಸುದ್ದಿ ಸಮಾಚಾರಗಳಿಗೆ ನೋಡ್ತಾ ಇರಿ ಎನ್ ಆರ್ ಪುರ ಸುದ್ದಿ ಸಮಾಚಾರ. ವಂದನೆಗಳು.